Hi all, welcome back to my YouTube channel Suneetha Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ನನಗೆ ಹುಷಾರಿಲ್ದಿರೋ ರೀಸನ್ಗೆ ನಾನು ತುಂಬ ಟೈಮಿಂದ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ.
ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಇವಾಗ ಸ್ವಲ್ಪ ಟೀ ಮಾಡ್ಕೋತಾ ಇದ್ದೀನಿ. ತಿಂಡಿ ತಿಂದುಬಿಟ್ಟು ನೆಕ್ಸ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ತುಂಬ ದಿನ ಆಯಿತು ವೀಡಿಯೋಸ್ ಮಾಡೋಕ್ಕೆ ಆಗಿಲ್ಲ. ನಮ್ಮ ಅಣ್ಣಂಗೆ ತುಂಬ ಹುಷಾರಿಲ್ಲ, ಸೊ ಹಾಗಾಗಿ ಅವನು ಬರ್ತಾ ಇದ್ದಾನೆ. ಸ್ವಲ್ಪ ವೈರಲ್ ಫೀವರ್ ಇದೆಯಂತೆ, ಸೊ ಹಾಗಾಗಿ ಅವನು ಬರ್ತಿದ್ದಾನೆ. ಅವನಿಗೆ ಒಂದೊಂದು ಸಲ ಹುಷಾರಿಲ್ಲ ಅಂದರೆ ಫುಲ್ ಜಾಸ್ತಿನೇ ಹುಷಾರಿಲ್ದಂಗೆ ಆಗ್ಬಿಡುತ್ತೆ. ಸೊ ಇವಾಗ ಅಡುಗೆಗೆ ಹುರುಳಿಕಾಳು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊಳಕೆ ಕಟ್ಟಿಟ್ಟಿದ್ದೀನಿ ಆಲ್ರೆಡಿ ಅದನ್ನು. ಸೊ ಅಡುಗೆ ಮಾಡಬೇಕು.
ನನಗೆ ಡೈಲಿ ಟೀ ಕುಡಿಬೇಕು ಅಂತ ಅನಿಸಲ್ಲ, ಯಾವಾಗಾದರೂ ಒಂದು ಸಲ ಅನಿಸುತ್ತೆ. ಸೊ ಅನ್ನಿಸ್ದಾಗ ಟೀ ಮಾಡ್ಕೋತೀನಿ. ಟೀ ಕುಡ್ಕೊಂಡು ತಿಂಡಿ ಎಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಹುರುಳಿಕಾಳು ಸಾಂಬಾರು ಅಂದರೆ ಆಲ್ರೆಡಿ ಮೊಳಕೆ ಕಟ್ಟಿಟ್ಟಿದ್ದೆ. ಸೊ ನಮ್ಮ ಅಣ್ಣ ಕೂಡ ಬರ್ತೀನಿ ಅಂತ ಬೆಳಗ್ಗೆ ಫೋನ್ ಮಾಡಿ ಹೇಳ್ದ. ಬೆಳಗ್ಗೆ ಮಧ್ಯಾಹ್ನಕ್ಕೆಲ್ಲ ಬರ್ತಾನೆ ಅಂತ ಅಂದ್ಕೊಂಡೆ, ಬಟ್ ಅವ್ನು ಬರೋದು ಆಲ್ಮೋಸ್ಟ್ ಒಂದು 3:30 ಆಗೋಗಿತ್ತು. ಅವನಿಗೆ ಅಲ್ಲಿ ಡ್ರಿಪ್ಸ್ ಎಲ್ಲ ಹಾಕಿಸ್ಕೊಂಡು ಬರೋದು ಲೇಟಾಗಿತ್ತಂತೆ. ಸೊ ಅವ್ನು ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ನಾನು ಬೇಗ ಮಾಡಿಕೊಂಡೆ. ಅರ್ಧ ಹೋಳು ಕಾಯಿ ತುರ್ಕೊಂಡಿದ್ದೀನಿ, ಪಲ್ಯ ಮತ್ತು ಸಾಂಬಾರಿಗೆ ಎರಡಕ್ಕೂ ಸೇರಿ ಆಗಲಿ ಅಂತ. ಫಸ್ಟು ಕುಕ್ಕರ್ಗೆ ಮೊಳಕೆ ಕಟ್ಟಿರೋ ಕಾಳುಗಳನ್ನೆಲ್ಲ ಹಾಕ್ಕೋಬೇಕು. ನಾನು ಮುಂಚೆನೇ ಮೊಳಕೆ ಕೊಟ್ಟಿಟ್ಕೊಂಡಿದ್ನಲ್ಲ, ಸೊ ಹಾಗಾಗಿ ಅದನ್ನು ಹಾಕೋತಾ ಇದ್ದೀನಿ. ಇಲ್ಲಾಂದರೆ ಹಾಗೇನೂ ಹುರಿದು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಬಟ್ ನನಗೆ ಮೊಳಕೆ ಕಟ್ಟಿರೋದು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಮೊಳಕೆ ಕಟ್ಕೊಂಡು ಹಾಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ಯಾಕೆಂದರೆ ಸಾಂಬಾರು ಟೇಸ್ಟು ಜಾಸ್ತಿ ಆಗೋದು ಇದನ್ನು ಬೇಯಿಸಿರೋ ನೀರಿಂದಾನೇ. ಸೊ ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಇದಕ್ಕೇ ನಾನು ಒಂದೆರಡು ಟೊಮೆಟೊ ಆಮೇಲೆ ಒಂದು ಈರುಳ್ಳಿನೂ ಹಾಕೋತಾ ಇದ್ದೀನಿ. ಅದನ್ನೆಲ್ಲನೂ ಒಂದೇ ಸಲ ವಿಜಿಲ್ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ಟೇಸ್ಟಿಗೆ ಬೇಕಾಗಿರೋಷ್ಟು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಅದನ್ನು ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು 3ರಿಂದ 4 ವಿಜಿಲ್ ಹಾಕಿಸ್ಕೊಂಡ್ರೆ ಆಯಿತು. ಕಾಳೆಲ್ಲ ವಿಜಿಲ್ ಆಗೋ ಅಷ್ಟೊತ್ತಿಗೆ ಈ ಕಡೆ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ತುರಿದಿಟ್ಕೊಂಡಿರೋ ಕಾಯಲ್ಲಿ ಒಂದು ಸ್ವಲ್ಪ ಪಲ್ಯಗೆ ಎತ್ತಿಟ್ಕೊಂಡು ಇನ್ನೊಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಅಂದರೆ 3/4% ಸಾಂಬಾರಿಗೆ ಹಾಕೋತಾ ಇದ್ದೀನಿ, ಒಂದು 1/4% ಅಷ್ಟು ಪಲ್ಯಗೆ ಅಂತ ಎತ್ತಿಟ್ಕೋತಾ ಇದ್ದೀನಿ. ಜಾರ್ಗೆ ಕಾಯಿ ತುರಿ ಹಾಕ್ಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕೋಬೇಕು. ಆಮೇಲೆ ಒಂದು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕೋಬೇಕು. ಸ್ವಲ್ಪ ಸಾಲ್ಟು, ಒಂದು ಎರಡೇ ಎರಡು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ನಿಮಗೆ ಹುಳಿ ಜಾಸ್ತಿ ಬೇಕು ಅಂದರೆ ಹುಳಿನ ನೋಡ್ಕೊಂಡು ಹಾಕ್ಕೊಳ್ಳಿ. ನನಗೆ ಹುಳಿ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಾಲ್ಟ್ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲನೂ ನೈಸ್ ಪೇಸ್ಟ್ ಹಾಕಿ ರುಬ್ಬಿಟ್ಕೋಬೇಕು.
ಇನ್ನೊಂದು ಕಡೆ ಅನ್ನಕ್ಕೂ ಕೂಡ ಇಟ್ಕೋತಾ ಇದ್ದೀನಿ. ನಾನು ಯೂಸ್ ಮಾಡೋದು ಕೆಂಪಕ್ಕಿ, ಅಂದರೆ ಜಾಸ್ತಿ ಪಾಲಿಷ್ ಮಾಡಿಸಲ್ಲ. ನನಗೆ ನಮ್ಮ ಮನೆಯಿಂದ ನಮ್ಮಪ್ಪ ಕಳಿಸ್ಕೊಡ್ತಾರೆ ಅಕ್ಕಿ ಯಾವಾಗ್ಲೂ. ಸೊ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಬೇಕು, ಏಕೆಂದರೆ ತುಂಬ ಪಾಲಿಷ್ ಮಾಡಿರಲ್ವಲ್ಲ. ಸೊ 2 ಸಲ ಕ್ಲೀನಾಗಿ ತೊಳ್ಕೊಂಡು ಅನ್ನ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆಮೇಲೆ ಹೆಲ್ತ್ ವೈಸು ಕೂಡ ತುಂಬ ಒಳ್ಳೆಯದು. ಸೊ ನನಗೆ ಈ ರೈಸು ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಮಾಮೂಲಿ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಅಷ್ಟೇ. ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ನೀರು ಸ್ವಲ್ಪ ಜಾಸ್ತಿ ಆಗಿಬಿಟ್ರೆ ಮುದ್ದೆ ಮುದ್ದೆ ಆಗುತ್ತೆ. ಈ ಕಡೆ ಕಾಳು ಕೂಡ ಬೆಂದಿತ್ತು. ಸೊ ಹಾಗಾಗಿ ಅದನ್ನು ವಿಷಿಲೆಲ್ಲ ಪೂರ್ತಿ ತೆಗೆದ್ಬಿಟ್ಟು ಅದರಲ್ಲಿ ಟೊಮೆಟೊ ಈರುಳ್ಳಿ ಎಲ್ಲ ಹಾಕಿದ್ವಲ್ಲ ಅದನ್ನೆಲ್ಲ ಎತ್ಕೊಂಡು ಅದ್ರ ಜೊತೆ ಸ್ವಲ್ಪ ಕಾಳನ್ನು ಕೂಡ ಮಿಕ್ಸಿಗೆ ಹಾಕ್ಕೋಬೇಕು. ಇಲ್ಲಾಂದರೆ ಟೇಸ್ಟ್ ಅಷ್ಟೊಂದು ಚೆನ್ನಾಗಿ ಬರಲ್ಲ ಹುರುಳಿಕಾಳು ಸಾಂಬಾರು ಥರ. ಫಸ್ಟು ನಾನು ಪಲ್ಯ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಆಮೇಲೆ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೋಬೇಕು. ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ಈರುಳ್ಳಿ ಇದ್ದರೆ. ಆ ಕಾಳುಗಳ ಮಧ್ಯೆ ಈರುಳ್ಳಿ ತಿನ್ನೋದಕ್ಕೆ ತುಂಬ ಫ್ಲೇವರ್ಫುಲ್ ಅನಿಸುತ್ತೆ ನನಗೆ. ಸೊ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಚೆನ್ನಾಗಿ ಅದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸಲ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಬೇಯಿಸಿಟ್ಕೊಂಡಿರೋ ಕಾಳನ್ನ ಆ್ಯಡ್ ಮಾಡ್ಕೋಬೇಕು. ಎಲ್ಲನೂ ನೀರನ್ನ ನೀಟಾಗಿ ಫಿಲ್ಟ್ರ್ ಮಾಡ್ಕೋಬೇಕು, ಇಲ್ಲಾಂದರೆ ನೀರು ನೀರಿದ್ದರೆ ಚೆನ್ನಾಗಿರಲ್ಲ. ಕಾಳೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸಾಲ್ಟು ಎಲ್ಲ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ಕೊನೆಗೆ ಒಂದು ಸ್ವಲ್ಪ ಕಾಯಿ ತುರಿ ಮತ್ತು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಆಪ್ಷನಲ್ಲು, ಹಾಕ್ಕೊಳ್ಳಬೋದು, ಹಾಗೇನೂ ಇರ್ಬೋದು. ನನಗೆ ಹುರುಳಿಕಾಳು ಪಲ್ಯ ಈ ಥರ ಇದ್ದರೆ ತುಂಬಾ ಇಷ್ಟ ಆಗುತ್ತೆ, ತುಂಬ ಫ್ಲೇವರ್ಫುಲ್ಲಾಗಿರುತ್ತೆ. ನನಗೆ ಮಾಮೂಲಿ ಸಾಂಬಾರಲ್ಲೇ ಹುರುಳಿಕಾಳೆಲ್ಲ ಹಾಕಿ ಮಾಡ್ತಾರಲ್ಲ ಅಂಥದ್ದು ಇಷ್ಟ ಆಗಲ್ಲ. ಸೊ ನಾನು ಈ ಥರನೇ ಮಾಡ್ಕೋತೀನಿ, ನನಗೆ ತುಂಬ ಇಷ್ಟ ಕಾಳು ತಿನ್ನೋದಕ್ಕೆ.
ಪಲ್ಯ ಎಲ್ಲ ಆದಮೇಲೆ ನಮ್ಮ ಅಣ್ಣ ಫೋನ್ ಮಾಡಿ ಇನ್ನೇನು ಒಂದು ಹಾಫ್ ಆ್ಯನ್ ಅವರಲ್ಲಿ ಬರ್ತೀನಿ ಅಂತ ಅಂದ. ಸೊ ಹಾಗಾಗಿ ಅವ್ನು ಬರೋ ಅಷ್ಟೊತ್ತಿಗೆ ಅವನಿಗೆ ಕುಡಿಯೋಕ್ಕೆ ಬಿಸಿ ನೀರು ಕೂಡ ಕಾಸಿ ಎತ್ತಿಡೋಣ ಅಂತ ಹೇಳಿ ಬಿಸಿನೀರು ಕೂಡ ರೆಡಿ ಮಾಡ್ಕೋತಾ ಇದ್ದೆ. ಇನ್ನೊಂದು ಕಡೆ ಸಾಂಬಾರಿಗೆ ಒಗ್ಗರಣೆ ಕೊಟ್ಬಿಡೋಣ ಅಂತ ಸಾಂಬಾರಿಗೂ ಕೂಡ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಂದು ತಪ್ಪಲೀಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಜಜ್ಜಿಟ್ಟಿರೋ ಬೆಳ್ಳುಳ್ಳಿ, ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ನಾವು ಫಸ್ಟು ಬೇಯಿಸಿರ್ತೀವಲ್ಲ ನೀರು, ಅಂದರೆ ಕಾಳು ಬೇಯಿಸಿರೋ ನೀರನ್ನು ಹಾಕ್ಕೊಂಡು ಅದು ಸ್ವಲ್ಪ ಕುದಿ ಬಂದಮೇಲೆ ಅದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಆ್ಯಡ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರೆಲ್ಲ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಗಟ್ಟಿ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವಲ್ಪ ತೆಳು ಇದ್ರೇ ತುಂಬ ಟೇಸ್ಟ್ ಆಗಿರುತ್ತೆ. ಸೊ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಕೊನೆಯಲ್ಲಿ ಒಂದು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಕೂಡ. ಉಪ್ಪು, ಹುಳಿ, ಖಾರ, ಆಮೇಲೆ ಆ ಬೆಲ್ಲ ಎಲ್ಲದ್ರ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ ಈ ಸಾಂಬಾರಲ್ಲಿ. ಆಮೇಲೆ ಹುರುಳಿಕಾಳ್ದು ಬೇಯಿಸಿರೋ ನೀರಿರುತ್ತಲ್ಲ, ಅದಂತೂ ಇದಕ್ಕೆ ಎಕ್ಸ್ಟ್ರಾಡಿನರಿ ಫ್ಲೇವರ್ ಅಂತ ಹೇಳ್ಬೋದು. ಇನ್ನೇನು ಆಲ್ಮೋಸ್ಟ್ ನಂದೆಲ್ಲ ಕೆಲಸನೂ ಮುಗೀತು. ಸಾಂಬಾರು ಆಯಿತು, ಅನ್ನನೂ ಆಯಿತು, ನನ್ನ ಕಡೆ ಪಲ್ಯನೂ ಆಗೋಯಿತು. ಸೊ ಬಿಸಿನೀರು ಕೂಡ ಕಾಸು ಎತ್ತಿಟ್ಕೊಂಡ್ಬಿಟ್ಟೆ. ಇನ್ನೇನು ಮುದ್ದೆ ಒಂದೇ ಬಾಕಿ ಇತ್ತು, ಅದನ್ನು ಲಾಸ್ಟಲ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಅವನಿಗೆ ಆಲ್ರೆಡಿ ಹುಷಾರಿಲ್ಲ. ಸೊ ಹಾಗಾಗಿ ಆರೋಗ್ಬಿಟ್ರೆ ತಿನ್ನೋಕೆ ಚೆನ್ನಾಗಿರಲ್ಲ ಅಂತ ಹೇಳಿ ಮುದ್ದೆಗೆ ಜಸ್ಟ್ ರೆಡಿ ಮಾಡಿ ಇಟ್ಟೆ ಬ್ಯಾಟರ್ ಥರ, ಅವ್ನು ಬಂದಾಗ ತಿರುದ್ರಾಯಿತು ಅಂತ. ಸೊ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿತ್ತಲ್ಲ ಕಿಚನ್ನು, ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಕಿಚನಲ್ಲಿ ನಿಂತ್ಕೊಂಡು ಅಡುಗೆ ಮಾಡೋದಕ್ಕಿಂತ ಜಾಸ್ತಿ ಸ್ಟ್ರೆಸ್ ಅನಿಸೋದು ನನಗೆ ಈ ಕ್ಲೀನ್ ಮಾಡೋದು. ನನಗೆ ಫುಲ್ ಮೆಸ್ಸಿ ಮೆಸ್ಸಿ ಆಗಿದ್ದರೆ ಅದೊಂಥರ ಹಿಂಸೆ ಆಗುತ್ತೆ. ಸೊ ಪಟ ಪಟ ಅಂತ ಕ್ಲೀನ್ ಮಾಡಿಕೊಂಡೆ. ಕಿಚನಿಂದ ಆಚೆ ಬರ್ತಿದ್ದಂಗೆ ನನಗೆ ಹಾಲಲ್ಲಿ ಫುಲ್ ಮೆಸ್ಸಿ ಮೆಸ್ಸಿ ಆಗಿತ್ತು. ಸೊ ನಿನ್ನೆ ಮಾರ್ಕೆಟಿಂದ ಬರ್ತಾ ಒಂದಿಷ್ಟು ಬೆಡ್ಶೀಟ್ ಎಲ್ಲ ತಂದಿದ್ದೆ. ಸೊ ಅದು ಎಲ್ಲ ಅಲ್ಲೇ ಬಿದ್ದಿತ್ತು. ಪಟ ಪಟ ಅಂತ ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡೆ. ಇದು ಗಾಡೀಲಿ ಮಾರ್ತಾಯಿದ್ರು, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿತ್ತು ಅಂತ ತಗೊಂಡೆ. ಅಷ್ಟೊತ್ತಿಗೆ ನಮ್ಮ ಅಣ್ಣ ಮತ್ತು ನಮ್ಮ ಅಣ್ಣನ ಕರ್ಕೊಂಡು ಬಂದಿರೋ ನನ್ನ ತಮ್ಮ ಕೂಡ ಬಂದ. ಅವರಿಗೆಲ್ಲ ಊಟಕ್ಕೆ ಇಟ್ಕೊಟ್ಟೆ. ಊಟಕ್ಕೆ ಇಟ್ಕೊಟ್ಟಾದ್ಮೇಲೆ ಅವನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದ. ನಮ್ಮ ಅಣ್ಣಂಗೆ ಅಲ್ಲಿಂದ ಇಲ್ಲಿಗೆ ಬರೋದಕ್ಕೂ ತುಂಬ ಕಷ್ಟ ಆಗ್ತಿತ್ತು. ಸೊ ಹಾಗಾಗಿ ನನ್ನ ದೊಡ್ಡಪ್ಪನ ಮಗನೇ ಅಲ್ಲಿಂದ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟ. ಊಟ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲ್ಕೊತೀನಿ ಅಂತ ಮಲ್ಕೊಂಡ. ನನ್ನ ತಮ್ಮನೂ ಹೊರಟ ರಿಟರ್ನ್ ಡ್ಯೂಟಿಗೆ ಹೋಗಬೇಕು ಅಂತ. ಸೊ ನಾವು ನಮ್ಮ ಯಜಮಾನ್ರು ಗಣೇಶನ ಬಿಡ್ತಾಯಿದ್ರು. ಸೊ ಹೋಗಿರಲಿಲ್ಲ, ಹೋಗಿ ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ನಮ್ಮ ಅಣ್ಣನೂ ಕರೆದೆ, ಅವನು ಇಲ್ಲ ನಾನು ಬರಲ್ಲ ಹೋಗು ಅಂತಂತ ಹೇಳ್ದ. ಸೊ ನಾವು ಬಂದ್ವಿ.
ಮಳೆ ಬರ್ತಾ ಮಳೆ ಬರ್ತಾ ಮದ್ವೆ ಅನ್ಸುತ್ತೆ ಹಾಕೊಂಡ್ಬಿಡಿ ಹೋಗು. ಕೆಲ್ಸ ಸರ್ಕಲ್ವಾ? ಅಯ್ಯೋ, ಬಸ್ಸಲ್ಲಿ ಬಂದ, ಬಸ್ಸಲ್ಲಿ.
ನಾವು ಮನೆಯಿಂದ ಹೊರಟಿರೋ ಒಂದು 10 ನಿಮಿಷಕ್ಕೆಲ್ಲ ಫುಲ್ ಮಳೆ. ಎಷ್ಟು ಮಳೆ ಅಂದರೆ ಎಲ್ಲ ಫುಲ್ ಕಂಗಾಲಾಗಿ ಓಡೋಗ್ಬಿಟ್ಟಿದ್ದಾರೆ. ನನಗಂತೂ ಫುಲ್ ನಗು, ಸಿಕ್ಕಾಪಟ್ಟೆ ಮಳೆ ಬಂತು. ಆಲ್ಮೋಸ್ಟ್ ಒಂದು ಮುಕ್ಕಾಲು ಗಂಟೆ ಅಲ್ಲೆಲ್ಲೋ ನಿಂತ್ಕೊಂಡು ಆಮೇಲೆ ಬಂದ್ವಿ. ಫುಲ್ ರೋಡಲ್ಲೆಲ್ಲ ಬ್ಯಾರಿಕೇಡ್ ಹಾಕಿದ್ರು, ತುಂಬ ಜನ ಕ್ರೌಡ್ ಜಾಸ್ತಿ ಇದೆ ಅಂತ. ಆಮೇಲೆ ಮಳೆ ಬಂದಿದ್ದ ರೀಸನ್ಗೆ ಎಲ್ಲ ಫುಲ್ ಚೆಲ್ಲಾಪಿಲ್ಲಿ ಆಗಿಬಿಟ್ಟಿದ್ರು. ಮತ್ತೆ ಮಳೆ ನಿಂತ ಮೇಲೆ ವಾಪಸ್ ಎಲ್ಲರೂ ಮೆರವಣಿಗೆ ಹತ್ತಿರ ಹೋಗ್ತಾಯಿದ್ರು. ಸಿಕ್ಕಾಪಟ್ಟೆ ಜನ ಇದ್ದರು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಮಧ್ಯಾಹ್ನದಿಂದನೇ ಎಲ್ಲ ಸ್ಟಾರ್ಟ್ ಆಗಿತ್ತು ಕಾರ್ಯಕ್ರಮಗಳು. ನಮಗೆ ಬರೋದಕ್ಕಾಗಿರಲಿಲ್ಲ, ನಾವು ಸಂಜೆ ಬಂದ್ವಿ. ಬಟ್ ಸಂಜೆ ಬಂದು ನೋಡಿದ್ರೂ ತುಂಬಾ ಕ್ರೌಡ್ ಇತ್ತು. ಈ ಸಲ DJ ಎಲ್ಲ ಬ್ಯಾನ್ ಮಾಡಿರೋದ್ರಿಂದ ಸ್ವಲ್ಪ ಡಲ್ಲಾಗಿತ್ತು ಫಂಕ್ಷನ್ಗಳೆಲ್ಲ. ಬಟ್ ಆದರೂ ತುಂಬ ಇವೆಂಟ್ಗಳೆಲ್ಲ ಇತ್ತು. ಆದರೆ ಅವರೆಲ್ಲ ಮಧ್ಯಾಹ್ನದಿಂದನೂ ಡಾನ್ಸ್ ಮಾಡ್ತಾನೇ ಇದ್ದರು. ಅಂದರೆ ಮಧ್ಯಾಹ್ನದಿಂದನೂ ಪ್ರೋಗ್ರಾಮ್ ಮೇಲೆ ಪ್ರೋಗ್ರಾಮ್ ಕೊಟ್ಟು ಕೊಟ್ಟು ಮೋಸ್ಟ್ಲಿ ಎಲ್ರಿಗೂ ಸಾಕಾಗೋಗಿತ್ತು ಅನಿಸುತ್ತೆ. DJ ಇಲ್ಲ ಅಂದರೂ ಕೂಡ ಬೇರೆ ಬೇರೆ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ರಿಂದ ಎಲ್ಲೂ ಬೋರ್ ಅಂತ ಅನಿಸ್ತಾ ಇರಲಿಲ್ಲ ನನಗೆ.
ಈ ಸಲ ಅಂತೂ ಗಣೇಶ ವಿಸರ್ಜನೆ ತುಂಬ ಗ್ರ್ಯಾಂಡಾಗಿ ಮಾಡಿದರು. ನನಗಂತೂ ಫುಲ್ ಖುಷಿಯಾಗ್ಬಿಡ್ತು. ಈ ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಈ ಥರದ್ದೊಂದು ಬ್ರೇಕ್ ಇದ್ದರೆ ನಮಗೂ ಒಂಥರ ಸಂತೋಷ ಆಗುತ್ತೆ. ಮದುವೆಗಿಂತ ಮುಂಚೆ ನಮ್ಮೂರಲ್ಲೆಲ್ಲ ಈ ಥರ ಗಣೇಶ ಚತುರ್ಥಿ ಸೆಲೆಬ್ರೇಷನ್ ಮಾಡೋ ಟೈಮಲ್ಲಿ ನಾವೆಲ್ಲ ಫುಲ್ ಡಾನ್ಸ್ ಮಾಡ್ತಿದ್ವಿ. ಬಟ್ ಇಲ್ಲಿ ಮಾಡೋದಕ್ಕಾಗಲ್ಲ. ಇನ್ನೂ ಇದು ಪ್ರೋಗ್ರಾಮು ತುಂಬ ಇತ್ತು, ಬಟ್ ನಮಗೆ ಸಾಕಾಗೋಯ್ತು ನಡೆದು ನಡೆದು. ಸೊ ಹಾಗಾಗಿ ನಾವು ಹೊರಟ್ವಿ. ಹಾಗೆ ಹೋಗ್ತಾ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಅಲ್ಲೇ ನಿಯರು ಬಸ್ ಸ್ಟ್ಯಾಂಡಲ್ಲಿ ಒಂದು ಕೆಫೆ ಇತ್ತು. ನಾನು ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡಿದ್ದು. ಓಕೆ, ಇಲ್ಲೇನಾದರೂ ಟ್ರೈ ಮಾಡೋಣ ಅಂತ ಹೇಳಿ ಹೋದ್ವಿ. ಆ್ಯಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಚಿಕ್ಕದಾಗಿ ಕೆಫೆ ಥರ ಮಾಡ್ಕೊಂಡಿದ್ರು. ಅಲ್ಲೇ ಒಂದು ಪ್ಲೇಟ್ ಗೋಬಿ ತಿಂದು ಆಮೇಲೆ ಹೊರಟ್ವಿ. ಇನ್ನು ಯಾಕೆಂದರೆ ಮನೇಲಿ ಅಣ್ಣ ಬೇರೆ ಹುಷಾರಿಲ್ಲದೆ ಇದ್ದ ಅಲ್ಲ, ಸೊ ಹಾಗಾಗಿ ಅದೊಂದು ತಲೇಲಿತ್ತು, ಎಲ್ಲಾದರೂ ಅವನಿಗೆ ಜ್ವರ ಜಾಸ್ತಿ ಆಗಿಬಿಟ್ರೆ ಅಂತ. ನಮ್ಮ ಬ್ಯಾಡ್ ಲಕ್ ಹೆಂಗಿತ್ತು ಅಂದರೆ, ನಾವು ರಿಟರ್ನ್ ಹೋಗಿ ನೋಡೋ ಅಷ್ಟೊತ್ತಿಗೆ ಅವನಿಗೆ ಜ್ವರ ಜಾಸ್ತಿನೇ ಆಗಿತ್ತು. ಅಲ್ಲಿಂದ ಅವನ್ನ ಕರ್ಕೊಂಡು ಒಂದು ಎರಡು ಮೂರು ಹಾಸ್ಪಿಟ್ಲಿಗೆ ಹೋದ್ವಿ. ಅಲ್ಲಿ ನಮಗೆ ಪ್ರಾಪರಾಗಿ ಡಾಕ್ಟ್ರ್ ಸಿಕ್ಕಲಿಲ್ಲ. ಆಮೇಲೆ ಫುಲ್ ಬೇಜಾರಾಗ್ಬಿಡ್ತು ನನಗಂತೂ. ಆಮೇಲೆ ಕೊನೆಗೆ ಲಾಸ್ಟ್ಗೆ ಸಿದ್ಧಗಂಗಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಡ್ರಿಪ್ಸ್ ಎಲ್ಲ ಹಾಕ್ಸ್ಕೊಂಡ್ವಿ. ಸೊ ಇದಾಗಿತ್ತು ಇವತ್ತಿನ ಡೇ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.